मैं नरेंद्र दामोदर दास मोदी।
ನಮಸ್ಕಾರ ಸ್ನೇಹಿತರೆ, ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ ಶ್ರೀಮದ್ ಪರಮಹಂಸ ಪರಿವ್ರಾಜಕಾಚಾರ್ಯ ನರೇಂದ್ರ ದಾಮೋದರ ದಾಸ ಮೋದಿ ಅವರಿಗೆ ಶುಭಾಶಯಗಳನ್ನ ಹೇಳುತ್ತಾ, ಇವರ ಮೂರನೇ ಬಾರಿಯ ಪ್ರಮಾಣ ವಚನಕ್ಕೆ ಕರೆಸಲಾಗಿರುವ ಕೆಲವು ಕ್ರಿಮಿಕೀಟಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತೇನೆ. 400 ಹೊಡಿತೀನಿ 400 ಹೊಡಿತೀನಿ ಅಂತ ಹೇಳುತ್ತಲೇ ಕಡೆಗೆ ಇತರ ಪಕ್ಷಗಳ ಜೊತೆಗೆ 293 ಸೀಟುಗಳನ್ನು ಪಡೆದು ಮೋದಿಯವರು ಜೂನ್ 4ಕ್ಕೆ ಮತ್ತೆ ಅಧಿಕಾರಕ್ಕೆ ಮರಳಿದ್ದಾರೆ. ಜೂನ್ 9ಕ್ಕೆ ರೈಸಿನಾ ಹಿಲ್ಸ್ನಲ್ಲಿ ಪ್ರಮಾಣ ವಚನವನ್ನ ತೆಗೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಅನೇಕ ಪ್ರಭಾವಿಗಳು ಭಾಗವಹಿಸಿದ್ರು. ಸಿನಿಮಾ ನಟರು, ನಟಿಯರು ಕೂಡ ಇದ್ರು. ಅವರು ಇಲ್ಲದೆ ಇದ್ರೆ ಮೋದಿ ಹೇಗೆ ಕೆಲಸ ಮಾಡ್ತಾರೆ ಅಲ್ವಾ? ಆದ್ರೆ ನಂಗೆ ಅಚ್ಚರಿ ಅನ್ನಿಸಿದ್ದು ಈ ಕಾರ್ಯಕ್ರಮಕ್ಕೆ ಕೆಲವು ವಿಷಜಂತು ಸದೃಶ ಮಾನವರನ್ನ ಕೂಡ ಕರೆಸಿದ್ದಾರೆ. ಅವರು ಯಾರಪ್ಪ ಅಂದ್ರೆ ಬಿಜೆಪಿಯ ಅನಧಿಕೃತ IT cell ತರ ಕೆಲಸ ಮಾಡ್ತಾ ಇರುವ ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಷವನ್ನ ಹರಡುವ ಕೆಲವು ಸೋ ಕಾಲ್ಡ್ ಕಾಂಟೆಂಟ್ ಕ್ರಿಯೇಟರ್ಗಳು. ಸಾಮಾಜಿಕ ಜಾಲತಾಣಗಳಲ್ಲಿ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವ ಈ ಸಮಾಜಘಾತುಕರಿಗೆ ಯಾಕೆ ಮೋದಿಯವರು ಆಹ್ವಾನ ಪತ್ರಿಕೆಯನ್ನ ಕೊಟ್ಟಿದ್ದಾರೆ? ಯಾವೆಲ್ಲ ಟಾಕ್ಸಿಕ್ ತಕ್ಷಕರು ಬಂದಿದ್ದಾರೆ? ಇವತ್ತಿನ ಈ ವಿಡಿಯೋದಲ್ಲಿ ಈ ಬಗ್ಗೆ ನೋಡೋಣ. ನಾನು ಚರಣ್ ಐವರ್ನಾಡ್. 2024ರಲ್ಲಿ ಬಿಜೆಪಿ ಹೆಚ್ಚು ಬಳಸಿದ್ದು ಯೂಟ್ಯೂಬ್ನಲ್ಲಿ ವಿಷಕಾರಿ ಮಾಹಿತಿಗಳನ್ನು ಹರಡುವ ಮತ್ತೆ ಸುಳ್ಳು ಹರಡುವ, ಸಮಾಜ ಬಾಹಿರ ಮಾತುಗಳನ್ನಾಡುವ ಕಾಂಟೆಂಟ್ ಕ್ರಿಯೇಟರ್ಗಳನ್ನ. ಇವರನ್ನ ಬಳಸಿ ಈ ಬಾರಿ ಭರ್ಜರಿ ಪ್ರಚಾರವನ್ನ ಬಿಜೆಪಿ ಮಾಡಿತ್ತು. ಇವರನ್ನೆಲ್ಲ ಎಲೆಕ್ಷನ್ಗಿಂತ ಮೊದಲು ಕರೆಸಿ ಮಾನ ಸನ್ಮಾನವನ್ನ ಕೂಡ ಮಾಡಿದ್ರು ಮೋದಿಜಿ. ಈಗ ಇವು ಮೋದಿಜಿಯ ಪ್ರಮಾಣ ವಚನ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಂಡಿವೆ. ಇಂತಹ ಕೆಲವು ವಿಷಜಂತುಗಳ ಬಗ್ಗೆ ಇವತ್ತು ಮಾತಾಡ್ತೀನಿ. ರೋಷನ್ ಸಿನ್ಹಾ ತನ್ನ ಎಕ್ಸ್ ನಲ್ಲಿ ಮಿಸ್ಟರ್ ಸಿನ್ಹಾ ಎಂಬ ಐಡಿಯಲ್ಲಿ ತನ್ನನ್ನ ತಾನು ಭಾರತೀಯ ರಾಜಕೀಯ ನಿರೂಪಕ, ಹಿಂದೂ ಹಕ್ಕುಗಳ ಹೋರಾಟಗಾರ ಎಂದು ಕರೆಸಿಕೊಂಡಿರುವ ಈತನ ನಿಜವಾದ ಹೆಸರು ರೋಷನ್ ಸಿನ್ಹಾ. ಅನೇಕ ಬಾರಿ ಈತನನ್ನ ಟ್ವಿಟ್ಟರ್ ಬ್ಯಾನ್ ಕೂಡ ಮಾಡಿತ್ತು. ಜೂನ್ 9ರಂದು ತಾನು ನರೇಂದ್ರ ಮೋದಿಜಿಯವರ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗುವ ಫೋಟೋವೊಂದನ್ನ ಇನ್ವಿಟೇಷನ್ ಕಾರ್ಡ್ ಜೊತೆಯಲ್ಲಿ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದ. ರೋಷನ್ ಸಿನ್ಹಾ ಅಕ್ಟೋಬರ್ 2023ರಲ್ಲಿ ಇಸ್ರೇಲ್ ಹಮಾಸ್ ಯುದ್ಧ ಆರಂಭ ಆದಾಗ ಈತ ಇಸ್ರೇಲ್ ಪರವಾಗಿ ಭಾರಿ ಪ್ರಚಾರವನ್ನ ಮಾಡ್ತಾ ಇದ್ದ. ಹಮಾಸ್ 40 ಶಿಶುಗಳ ಶಿರಚ್ಛೇದನವನ್ನ ಮಾಡಿದೆ ಅಂತ ಘನಘೋರ ಸುಳ್ಳೊಂದನ್ನ ಹೇಳಿದ್ದ. ಸಂಘರ್ಷದಲ್ಲಿ ಸಾವನ್ನಪ್ಪಿದ ಒಮರ್ ಎಂಬ 4 ವರ್ಷದ ಮಗುವಿನ ಫೋಟೋವನ್ನ ಗೊಂಬೆ ಎಂದು ಕರೆದು ಸುಳ್ಳು ಮಾಹಿತಿಯನ್ನ ಹರಡಿದ್ದ. ಯುದ್ಧ ತಾರಕದಲ್ಲಿದ್ದಾಗ ವೈರಲ್ ಕ್ಲಿಪ್ನಲ್ಲಿ ಆಸ್ಪತ್ರೆಯ ಹಾಸಿಗೆಯಲ್ಲಿ ಇರುವ ವ್ಯಕ್ತಿ ಪ್ಯಾಲೆಸ್ತೈನ್ನ ಪ್ರಭಾವಿ ಸಲೇಹ್ ಅಲಾಫರವಿ ಎಂಬ ಸುಳ್ಳೊಂದನ್ನು ಕೂಡ ಹೇಳಿದ್ದ. ಡಿಸೆಂಬರ್ 2022ರಲ್ಲಿ ಭಾರತೀಯ ಕ್ರಿಕೆಟಿಗ ರಿಷಬ್ ಪಂತ್ ಅವರಿಗೆ ಒಂದು ಮಾರಣಾಂತಿಕ ಕಾರ್ ಆಕ್ಸಿಡೆಂಟ್ ಆದಾಗ ಈ ದುರ್ಘಟನೆ ಸಂಭವಿಸಿದ್ದು ರೋಹಿಂಗ್ಯಾ ಪ್ರಾಬಲ್ಯದ ಪ್ರದೇಶದಲ್ಲಿ ಅಂತ ಹೇಳಿದ್ದ. ರಿಷಬ್ ಪಂತ್ಗೆ ನೆರವಾಗುವ ಬದಲು ಅಲ್ಲಿನ ಜನರು ಲೂಟಿ ಮಾಡಿದ್ರು ಅಂತ ಹಸಿ ಹಸಿ ಸುಳ್ಳೊಂದನ್ನ ಟ್ವೀಟ್ ಮಾಡಿದ್ದ.
ಇದು ಸಂಪೂರ್ಣ ಸುಳ್ಳು ಅಂತ ಪೊಲೀಸರು ವಿಡಿಯೋ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ವಾಸ್ತವವಾಗಿ ಪಂತ್ ಅವರನ್ನ ಹರಿಯಾಣ ರೋಡ್ವೇಸ್ ಬಸ್ ನಿರ್ವಾಹಕರು ಕಾಪಾಡಿದ್ರು. ಇಬ್ಬರು ಪೊಲೀಸರನ್ನ ಸಂಪರ್ಕಿಸಿ ಪಂತ್ನ ಜೀವವನ್ನ ಉಳಿಸಿದ್ರು. ಮತ್ತೆ ಅರೆ ವೈದ್ಯರು ಅವರನ್ನ ಕರ್ಕೊಂಡು ಹೋಗಿ ಅವರ ವಸ್ತುಗಳನ್ನು ವಾಪಸ್ ಅವರಿಗೆ ಮರಳಿ ಕೊಟ್ರು. ಅವರನ್ನ ಯಾರು ಕೂಡ ಲೂಟಿ ಮಾಡಲಿಲ್ಲ. ಈ ಸುಳ್ಳನಿಗೆ ಪ್ರಧಾನಿಯವರ ಪ್ರಮಾಣ ವಚನದಲ್ಲಿ ಏನು ಕೆಲಸ? ಇನ್ನೊಬ್ಬ ವ್ಯಕ್ತಿ ಸುರೇಶ್ ಚವಾಣಿಕೆ. ಈ ಕಾರ್ಯಕ್ರಮದಲ್ಲಿದ್ದ ಇನ್ನೊಂದು ವಿಷಜಂತು ಈತ. ಇಸ್ಲಾಮೋಫೋಬಿಕ್ ಸುದ್ದಿವಾಹಿನಿ ಸುದರ್ಶನ್ ನ್ಯೂಸ್ನ ಪ್ರಧಾನ ಸಂಪಾದಕ ಈತ. ರಾಷ್ಟ್ರಪತಿ ಭವನದಲ್ಲಿ ಜೈ ಶ್ರೀರಾಮ್ ಎಂಬ ಒಂದು ಸ್ಕಾರ್ಪ್ ಅನ್ನು ಧರಿಸಿ ಮೋದಿ ಅವರ ಮೂರನೇ ಐತಿಹಾಸಿಕ ಪ್ರಮಾಣ ವಚನ ಸಮಾರಂಭದಲ್ಲಿ ನಾನು ನಿಮ್ಮ ಪರವಾಗಿ ಭಾಗವಹಿಸಿದ್ದೇನೆ ಅಂತ ಪೋಸ್ಟ್ ಮಾಡಿದ್ದ. ಸುದರ್ಶನ್ ನ್ಯೂಸ್ ಮತ್ತೆ ಅದರ ಪತ್ರಕರ್ತರ ಬಗ್ಗೆ ನೀವು ನೋಡಿರ್ಬೋದು. ಈ ದೇಶದ ಶಾಂತಿ ಸೌಹಾರ್ದತೆಗೆ ಎಷ್ಟರ ಮಟ್ಟಿಗೆ ವಿಷ ಹಾಕಬಹುದು ಅಷ್ಟೂ ವಿಷವನ್ನು ಅವರು ಹಾಕ್ತಾರೆ. 2022ರಲ್ಲಿ ಶ್ರದ್ಧಾ ವಾಕರ್ ಕೊಲೆ ಪ್ರಕರಣದ ನಂತರ ಈ ವ್ಯಕ್ತಿ ಸುರೇಶ್ ಒಂದು ಮದುವೆಯ ಕಾರ್ಡಿನ ಫೋಟೋ ಹಾಕಿ ಅತ್ಯಂತ ಭಯಾನಕವಾಗಿ ಬರೆದಿದ್ದ. ಇದನ್ನ 5,000ಕ್ಕೂ ಹೆಚ್ಚು ಜನ ರೀಟ್ವೀಟ್ ಮಾಡಿದ್ರು, 10,000ಕ್ಕೂ ಹೆಚ್ಚು ಜನ ಲೈಕ್ ಕೂಡ ಮಾಡಿದ್ರು. ಕೊನೆಗೆ ಆ ಮದುವೆಯನ್ನೇ ನಿಲ್ಲಿಸಬೇಕಾಯಿತು. ಸದಾ ವಿಷವನ್ನು ಉಗುಳುವ ಈ ಚವಾಂಕಿಗೆ ಅನ್ಯ ಧರ್ಮದವರನ್ನ ಕಂಡ್ರೆ ನಾಲಿಗೆ ಮಾತ್ರ ಅಲ್ಲ, ಎಲ್ಲೆಲ್ಲೂ ಉರಿ ಏಳುತ್ತದೆ. ಜುಲೈ 2023ರಲ್ಲಿ ಧೂಕ್ ಜಿಹಾದ್, UPSC ಜಿಹಾದ್ ಎಂಬ ಪದಗಳನ್ನು ಸೃಷ್ಟಿಸಿ ಅದರ ಮೇಲೆ ಸ್ಪೆಷಲ್ ಕಾರ್ಯಕ್ರಮಗಳನ್ನು ಟಿವಿಯಲ್ಲಿ ಮಾಡಿದ್ದ. ಕೇಂದ್ರ ಸರ್ಕಾರವು ಈ ಆಕ್ಷೇಪಾರ್ಹ ಕಾರ್ಯಕ್ರಮವನ್ನ ತಡೆಯುವಂತೆ ಚಾನೆಲ್ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಈ ಕಾರ್ಯಕ್ರಮದ ಉದ್ದೇಶವು ಕಪಟ ಪ್ರಯತ್ನದಿಂದ ಮುಸ್ಲಿಂ ಸಮುದಾಯವನ್ನ ನಿಂದಿಸುವುದೇ ಆಗಿದೆ ಅಂತ ಸುಪ್ರೀಂ ಕೋರ್ಟ್ ಕೂಡ ಈ ಕಾರ್ಯಕ್ರಮವನ್ನ ನಿರ್ಬಂಧಿಸಿತ್ತು. ಮೋದಿ ಅವರ ಪ್ರಮಾಣ ವಚನದಲ್ಲಿ ಭಾಗವಹಿಸಿದ ಇನ್ನೊಂದು ವ್ಯಕ್ತಿ Abhijit Iyer Mitra. Institute of Peace and Conflict ಸ್ಟಡೀಸ್ನ ಅಭಿಜಿತ್ ಅಯ್ಯರ್ ಮಿತ್ರ ಎಂಬ ಮನುಷ್ಯ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ. ಇನ್ವಿಟೇಷನ್ ಫೋಟೋವನ್ನ ಪೋಸ್ಟ್ ಮಾಡಿ ಶೀಘ್ರದಲ್ಲೇ ನಿಮ್ಮನ್ನ ವೈಯಕ್ತಿಕವಾಗಿ ನೋಡುವ ಭರವಸೆ ಕೂಡ ಇದೆ ಅಂತ ಟ್ವೀಟ್ ಮಾಡಿದ್ದ. ಈತ 2020ರಲ್ಲಿ ಕರೋನಾ ಸಮಯದಲ್ಲಿ ತಬ್ಲಿಗಿ ಜಮಾತ್ ಸದಸ್ಯರನ್ನ ಭಯೋತ್ಪಾದಕರು ಅಂತ ಕರೆದಿದ್ದಂತ ಕಾನ್ಪುರ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರನ್ನ ಟೀಕಿಸಿದ್ದಕ್ಕಾಗಿ ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೈರ್ ಅವರನ್ನ ಈತ ಟೀಕಿಸಿದ್ದ. ತಬ್ಲಿಗಿಗಳನ್ನ ಜೈಲಿಗೆ ಹಾಕಿ ಅಂತ ಹೇಳಿದ್ದ. ಜುಬೈರ್ ಅವರನ್ನ ಜಿಹಾದಿ ಜಬ್ಬಾರ್ ಅಂತ ಕೂಡ ಕರೆದಿದ್ದ. ಅವರ ತಾಯಿಯನ್ನ ಕೂಡ ಕೆಟ್ಟದಾಗಿ ನಿಂದಿಸಿದ್ದ. ಆಲ್ಟ್ ನ್ಯೂಸ್ ಅನ್ನ ISI front ಅಂತ ಕೂಡ ಕರೆದಿದ್ದ. 2018ರಲ್ಲಿ ಈತ ಜಗನ್ನಾಥ ಮತ್ತೆ ಕೊನಾರ್ಕ್ ದೇವಾಲಯಗಳ ಬಗ್ಗೆ ಅವಹೇಳನಕಾರಿ ಟ್ವೀಟ್ ಮಾಡಿದ್ದ. ಆಗ ಮಿತ್ರನನ್ನ ಭುವನೇಶ್ವರ್ ಪೊಲೀಸರು ಬಂಧಿಸಿದ್ರು. ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ ವಿಡಿಯೋದಲ್ಲಿ ಈತ ಈ ಎರಡು ದೇವಾಲಯಗಳನ್ನ ಹಂಪಲ್ ಅಂತ ಕರೆದಿದ್ದ. ಟೆಂಪಲ್ ಹಾಗೂ ಸೆಕ್ಸ್ಗೆ ಸ್ಲ್ಯಾಂಗ್ ಆಗಿರುವಂತಹ ಹಂಪ್, ಈ ಎರಡು ಪದಗಳನ್ನ ಜೋಡಿಸಿ ಹಂಪಲ್ ಅಂತ ಕರೆದಿದ್ದ.
ದೇವಾಲಯವನ್ನೇ ಅಸಹ್ಯವಾಗಿ ನಿಂದಿಸಿದ ಈತ ಹಿಂದೂ ಧರ್ಮದ ಸಂರಕ್ಷಕ, ಮೋದಿಯವರ ಕಾರ್ಯಕ್ರಮದಲ್ಲಿ ಒಬ್ಬ ಅತಿಥಿ. ಮಾರ್ಚ್ 2022ರಲ್ಲಿ ರಕ್ಷಣಾ ತಜ್ಞ ಅಂತ ಈ ಕರೆಸಿಕೊಂಡಿರುವ ಈ ಮಿತ್ರ ಭಾರತೀಯ ಪ್ರಜೆಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಲು ರಷ್ಯಾ 6 ಗಂಟೆಗಳ ಕಾಲ ಯುದ್ಧವನ್ನ ನಿಲ್ಲಿಸಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದ. ಕೇಂದ್ರ ರಕ್ಷಣಾ ಸಚಿವಾಲಯವೇ ಈ ಸುಳ್ಳನ್ನ ನಿರಾಕರಿಸಿದೆ. ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇನ್ನೋರ್ವ ವ್ಯಕ್ತಿ ರಿಷಿ ಭಾಗ್ರಿ. ಮೋದಿಜಿ ಪ್ರಮಾಣ ವಚನಕ್ಕೆ ಆಹ್ವಾನ ಪಡೆದಿರುವ ಇನ್ನೊಂದು ವಿಷಜಂತು ಈತ. ಈತನ ಹೆಸರನ್ನ ಗೂಗಲ್ ಸರ್ಚ್ ಮಾಡಿದ್ರೆ ಬರೀ ದ್ವೇಷ ಕಾರುವ ಪೋಸ್ಟ್ಗಳೇ ಕಾಣಿಸ್ತದೆ. ಚುನಾವಣಾ ಸಮಯದಲ್ಲಿ ಏಪ್ರಿಲ್ನಲ್ಲಿ ಪ್ರಧಾನಿ ಮೋದಿಯವರು ರಾಜಸ್ಥಾನದ ಬಾನ್ಸ್ವಾರದಲ್ಲಿ ಒಂದು ಕೋಮು ದ್ವೇಷಕಾರಿ ಭಾಷಣವನ್ನ ಮಾಡಿದ್ರು, ನಿಮಗೆಲ್ಲ ಗೊತ್ತೇ ಇದೆ. ಈ ಬಾಗ್ರಿ ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಭಾಷಣವನ್ನ ಕ್ರಾಪ್ ಮಾಡಿ ರಾಹುಲ್ ಒಬ್ಬ ಹಿಂದೂಫೋಬಿಕ್ ಎಂದು ಪೋಸ್ಟ್ ಮಾಡಿದ್ದ. ಕಾಂಗ್ರೆಸ್ಗೆ ನೀವು ನೀಡುವಂತಹ ಪ್ರತಿ ವೋಟ್ ಕೂಡ ಮರಣದಂಡನೆಗೆ ನೀವು ಸಹಿ ಮಾಡಿದ ಹಾಗೆ ಅಂತ ಆತ ಬರೆದಿದ್ದ. ಕಾಂಗ್ರೆಸ್ ತನ್ನ ಮ್ಯಾನಿಫೆಸ್ಟೋದಲ್ಲಿ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದೆ ಅಂತ ಸತತವಾಗಿ ಟ್ವೀಟ್ ಮಾಡಿದ್ದ. ಅವರು ನಿಮ್ಮ ಕುಟುಂಬದ ಮನೆ, ನಿಮ್ಮ ನೆನಪುಗಳು, ನಿಮ್ಮ ಬೆವರು, ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಜೀವನದ ಉಳಿತಾಯವನ್ನ ಕದಿಯಲು ಬರ್ತಾ ಇದ್ದಾರೆ ಅಂತ ಹೇಳಿದ್ದ. ಮೋದಿಯವರ ಪ್ರಮಾಣ ವಚನದಲ್ಲಿ ಕಾಣಿಸಿಕೊಂಡಿರುವ ಇನ್ನೊಂದು ವಿಷಜಂತು ವಿನೋದ್ ಕುಮಾರ್. ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಈ ವ್ಯಕ್ತಿ ತನ್ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಪ್ರಧಾನಿ ಮೋದಿಯವರಿಗೆ ಧನ್ಯವಾದವನ್ನ ಹೇಳಿದ್ದಾನೆ. ಈತ ಹಿಂದುತ್ವದ ಪರವಾಗಿ ಸ್ಟಿಂಜ್ ರಿವೀಲ್ಸ್ ಎಂಬ ಒಂದು ಯೂಟ್ಯೂಬ್ ಅನ್ನ ನಡೆಸ್ತಾನೆ. ಪ್ರಮಾಣ ವಚನದಲ್ಲಿ ಭಾಗವಹಿಸಿ ತನ್ನ ಇನ್ನೊಂದು ಕನಸು ನನಸಾಗಿದೆ ಅಂತ ಆತ ಹೇಳಿದ್ದಾನೆ. ಸೆಪ್ಟೆಂಬರ್ 2023ರಲ್ಲಿ ಯೂಟ್ಯೂಬ್ ಈತನನ್ನ ಯೂಟ್ಯೂಬ್ನಿಂದಲೇ ಬ್ಯಾನ್ ಮಾಡಿತ್ತು. ಫೆಬ್ರವರಿ 2021ರಲ್ಲಿ ಈ ವಿಷಕುಮಾರ ಕೆಲವು ಪತ್ರಕರ್ತರು ಮತ್ತೆ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಫ್ಯಾಕ್ಟ್ ಚೆಕ್ ಮಾಡುವವರನ್ನ ಭಾರತದ ವಿರುದ್ಧ ಪಿತೂರಿ ಮಾಡುವುದಕ್ಕಾಗಿ ಗಲ್ಲಿಗೇರಿಸಬೇಕು ಅಂತ ಹೇಳುವ ಒಂದು ಹೇಳಿಕೆಯನ್ನು ಕೊಟ್ಟು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದ. ಕೇವಲ ಇಷ್ಟು ಜನ ಮಾತ್ರ ಮೋದಿಯವರ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನ ಪಡೆದವರು ಅಲ್ಲ, ಅನೇಕ ಜನರು ಇಂಥವರು ಆಹ್ವಾನವನ್ನ ಪಡೆದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಂಥವರಲ್ಲಿ ಮುಸಲ್ಮಾನರನ್ನ ಜಿಹಾದಿಗಳು ಅಂತ ಕರೆಯುವ ಹಾಗೂ 2022ರಲ್ಲಿ ಶ್ರದ್ಧಾ ವಾಕರ್ ಕೊಲೆ ಪ್ರಕರಣದ ನಂತರ ಕುಖ್ಯಾತವಾಗಿ ಆಪ್ಕಾ ಅಬ್ದುಲ್ ಬಿ ವೈಸಾ ಹೇ ಎಂಬ ಟ್ವೀಟ್ ಮಾಡಿರುವ ಓಪ್ ಇಂಡಿಯಾದ ಮುಖ್ಯ ಸಂಪಾದಕಿ ನೂಪುರ್ ಜೆ ಶರ್ಮಾ ಕೂಡ ಆಹ್ವಾನಿತಲಾಗಿದ್ಲು. ಈಕೆ ಪೊಟ್ಯಾಷಿಯಂ ಆಕ್ಸೈಡ್ ಮತ್ತು ಮದ್ರಸಾ ಚಾಪ್, ಚಪ್ರಿ, ಖಾಲಿಸ್ತಾನಿ ಎಂದೆಲ್ಲ ಪಂಜಾಬಿಗಳ ಜಾತಿಯನ್ನ ಅವಹೇಳನ ಮಾಡಿ ಟ್ವೀಟ್ ಮಾಡಿದ್ಲು. ಇವಳ ಜೊತೆಗೆ ರೊಮಿಲಾ ಥಾಪರ್, ಪ್ರೊಫೆಸರ್ ಇರ್ಫಾನ್ ಹಬೀಬ್ ಮತ್ತೆ ಬರ್ಖಾ ದತ್ತ ಅವರನ್ನ ಭಾರತದಿಂದ ಹೊರಹಾಕುವಂತ ಹೇಳಿಕೆಯನ್ನ ಕೊಟ್ಟಿದ್ದ ಸಾಯಿ ದೀಪಕ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ. ಮೋದಿಯವರು ಹಿಂದೂ ಮುಸ್ಲಿಂ ಪಾಲಿಟಿಕ್ಸ್ ಮಾಡಬೇಕು ಅಂತ ಹೇಳಿದ್ದ ಆನಂದ್ ರಂಗನಾಥನ್ ಕೂಡ ಮೋದಿಯವರ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ. ಮೋದಿಯವರ ಪರ ಪೋಸ್ಟ್ ಮಾಡ್ತಾ ಸಮಾಜ ದ್ರೋಹಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಸುಳ್ಳನ್ನು ಹರಡುವ ಪೊಲಿಟಿಕಲ್ ಕಿಡಾ ಎಂಬ ಸಾಮಾಜಿಕ ಮಾಧ್ಯಮದ ಹ್ಯಾಂಡಲ್ ಅಂಕುರ್ ಸಿಂಗ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ. ಹೀಗೆ ಸಾಲು ಸಾಲು ಸಮಾಜಘಾತುಕ ದುಶ್ಶಕ್ತಿಗಳನ್ನ ನರೇಂದ್ರ ಮೋದಿಯವರ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಇವರೆಲ್ಲ ಸುಳ್ಳು ಮಾಹಿತಿ ಹರಡಿ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸ್ತಾ ಇದ್ದಾರೆ. ಮೋದಿಯವರೇನು ಸತ್ಯ ಹರಿಶ್ಚಂದ್ರ ಅಲ್ಲ, ಹಾಗಾಗಿ ಅದೇ ಸಂಸ್ಕೃತಿಯ ಇವರನ್ನು ಕೂಡ ಆಹ್ವಾನಿಸಿದಂತೆ ಕಾಣುತ್ತದೆ. ಇದಕ್ಕಿಂತ ಹೆಚ್ಚು ಪ್ರಧಾನಿ ಹುದ್ದೆಯ ಮರ್ಯಾದೆಯನ್ನ ಬೇರೆ ಯಾವ ರೀತಿಯಲ್ಲಿ ತೆಗೆಯಬಹುದು, ನೀವೇ ಹೇಳಿ.